ಸಂತೋಷ್ ಬಾಲರಾಜ್ ಕನ್ನಡ ಚಿತ್ರರಂಗದ ಉತ್ತೇಜನಕಾರಿ ಕಲಾವಿದರು. ಅವರ ತಂದೆ ಅನೇಕಲ್ ಬಾಲರಾಜ್ ಪ್ರಸಿದ್ಧ ನಿರ್ಮಾಪಕರಾದರೂ ಸಂತೋಷ್ ತಮ್ಮ ಸ್ವಂತ ಹೆಸರಿನಿಂದ ಗುರುತಿಸಿಕೊಳ್ಳಲು ಪ್ರಯತ್ನಿಸಿದರು. 2009ರಲ್ಲಿ ಕೆಂಪ ಚಿತ್ರದ ಮೂಲಕ ನಟನೆಯ ಪ್ರವೇಶ ಪಡೆದ ಅವರು ನಂತರ ಗಣಪ, ಒಲವಿನ ಒಲೆ, ಕರಿಯ ಎರಡು ಮುಂತಾದ ಚಿತ್ರಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿ ಪ್ರಖರ ಮನಗೆದ್ದರು. ಅವರ ಅಭಿನಯದಲ್ಲಿ ನಿಸ್ಸಿಂಚನೆ, ತೀವ್ರತೆ ಮತ್ತು ನಿಷ್ಠೆ ಸ್ಪಷ್ಟವಾಗಿ ತೋರುವವು. 2024ರಲ್ಲಿ ಬಿಡುಗಡೆಯಾದ ಸತ್ಯಂ ಅವರ ಕೊನೆಯ ಚಿತ್ರವಾಗಿ ಬಿಟ್ಟಿತು. ಬಳಿಕ ಅವರು ಸಾರ್ವಜನಿಕ ಜೀವನದಿಂದ ದೂರವಿದ್ದರು. ನಂತರ ಅವರಿಗೆ ಗಂಭೀರವಾದ ಪಂಡುರೋಗ, ಜಾಂಡೀಸ್ ತಗುಲಿ ಚಿಕಿತ್ಸೆಯ ನಡುವೆಯೇ 2025ರ ಆಗಸ್ಟ್ 5ರಂದು ಅವರು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ಕೊನೆಯುಸಿರು ಎಳೆದರು. ಅವರಿಗೆ ಕೇವಲ 34 ವರ್ಷವಷ್ಟೇ. ಅವರ ನಿಷ್ಕಳಂಕ ಜೀವನ ಶೈಲಿ, ತಾಯಿಯೊಡನೆ ಜೀವಿಸಿದ ಸರಳ ಜೀವನ ಹಾಗೂ ಅವರ ಕಲಾ ಸಾಧನೆ ಕನ್ನಡ ಚಿತ್ರರಂಗದ ಹೆಮ್ಮೆಯಾಗಿದೆ. ಸಂತೋಷ್ ಬಾಲರಾಜ್ ಇನ್ನೂ ನಮ್ಮ ನಡುವಿಲ್ಲ, ಆದರೆ ಅವರ ನೆನಪುಗಳು, ಅವರ ಚಿತ್ರಗಳು ಮತ್ತು ಅವರು ಮೂಡಿಸಿದ್ದ ಭಾವನೆಗಳು ಸದಾಕಾಲ ಜೀವಂತವಾಗಿರುತ್ತವೆ.